ಬೆಂಗಳೂರು, ಜನವರಿ ಶೂನ್ಯ ಒಂಬತ್ತು. ಐಐಟಿ ಮತ್ತು ಐಐಎಂ ಪದವೀಧರರು ತಮ್ಮ ಕ್ಯಾಂಪಸ್ ಪ್ಲೇಸ್ಮೆಂಟ್ಗಳಲ್ಲಿ ಭಾರೀ ಸಂಬಳದ ಪ್ಯಾಕೇಜ್ ಪಡೆಯುತ್ತಾರೆ ಎಂದು ನಾವು ಭಾವಿಸಿದ್ದೇವೆ. ಆದರೆ ಇದೆಲ್ಲವನ್ನೂ ಸಾಮಾನ್ಯ ಕಾಲೇಜಿನಲ್ಲಿ ಓದಿದ ಯುವತಿ ಸುಳ್ಳು ಮಾಡಿದ್ದಾರೆ. ಕಂಪನಿಯಿಂದ ಆಯ್ಕೆಯಾಗುವ ಮೊದಲು ಹಲವಾರು ಸಂದರ್ಶನ ಸುತ್ತುಗಳಿರುತ್ತವೆ. ಇತ್ತೀಚೆಗೆ ಪ್ರತಿಷ್ಠಿತ Indian Institute of Technology I I T ಬಾಂಬೆಯ ಎಂಬತ್ತೈದು ವಿದ್ಯಾರ್ಥಿಗಳು ಕ್ಯಾಂಪಸ್ ಪ್ಲೇಸ್ಮೆಂಟ್ಗಳಲ್ಲಿ ಒಂದು ಕೋಟಿ ರು ಸಂಬಳದ ಪ್ಯಾಕೇಜ್ ಪಡೆದಿದ್ದರು. ಕ್ಯಾಂಪಸ್ಗೆ ಭೇಟಿ ನೀಡಿದ ವಿವಿಧ ಕಂಪನಿಗಳಾದ Accenture, Airbus, Air India, Apple ಇತ್ಯಾದಿಗಳು ಭಾರೀ ಸಂಬಳದ ಆಫರ್ ನೀಡಿದ್ದರು. ಆದರೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಯುಎಸ್ ಸಂಸ್ಥೆಯಿಂದ ದಾಖಲೆಯ ಪ್ಯಾಕೇಜ್ ಅನ್ನು ಪಡೆದುಕೊಂಡ ವಿದ್ಯಾರ್ಥಿಯು ಸುದ್ದಿಯಾಗಲೇ ಇಲ್ಲ. ಅವರು ಐಐಎಂ ಅಥವಾ ಐಐಟಿಯಿಂದ ಪದವಿ ಪಡೆದವರಾಗಿರಲಿಲ್ಲ. ಆದರೆ ಎಲ್ಲರಿಗಿಂತ ಹೆಚ್ಚಿನ ಸಂಬಳದ ಪ್ಯಾಕೇಜ್ ಅನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಕೆಯ ಹೆಸರು ಅದಿತಿ ತಿವಾರಿ, ಎನ್ಐಟಿ ಪಾಟ್ನಾ ಕಾಲೇಜಿನ ವಿದ್ಯಾರ್ಥಿನಿ. ಅವರು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಫೇಸ್ಬುಕ್, ಈಗ ಮೆಟಾ ನಿಂದ ಕೆಲಸವನ್ನು ಪಡೆದರು. ಆ ವರ್ಷ ಮಾಡಿದ ಪ್ಲೇಸ್ಮೆಂಟ್ಗಳಲ್ಲಿ ಒಂದು ಪಾಯಿಂಟ್ ಆರು ಕೋಟಿ ರೂಪಾಯಿಗಳ ಅತ್ಯಧಿಕ ಪ್ಯಾಕೇಜನ್ನು ಪಡೆದರು. ಇದು ತೆರಿಗೆ ಕಡಿತದ ಮೊದಲು ತಿಂಗಳಿಗೆ ಸುಮಾರು ಹದಿಮೂರು ಪಾಯಿಂಟ್ ಮೂವತ್ಮೂರು ಲಕ್ಷ ರೂಪಾಯಿಯ ವೇತನವಾಗಿದೆ. ಅವರು ತಮ್ಮ ಕೆಲಸವನ್ನು ಪಡೆದಾಗ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ನ ಅಂತಿಮ ವರ್ಷದ ವಿದ್ಯಾರ್ಥಿಯಾಗಿದ್ದಳು. ಅವರು ಫ್ರಂಟ್ ಎಂಡ್ ಇಂಜಿನಿಯರ್ ಆಗಿ ಫೇಸ್ಬುಕ್ಗೆ ನೇಮಕಗೊಂಡರು. ಕ್ಷಣಾರ್ಧದಲ್ಲಿ ಈ ಸುದ್ದಿ ವೈರಲ್ ಆಗಿತ್ತು. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಒಂದು ಪಾಯಿಂಟ್ ಆರು ಕೋಟಿ ರೂಪಾಯಿಗಳ ಪ್ಯಾಕೇಜ್. ಅದಿತಿ ತಿವಾರಿ ಅವರ ದಾಖಲೆಯ ಪ್ಯಾಕೇಜ್ಗಿಂತ ಮೊದಲು ಎನ್ಐಟಿ ಪಾಟ್ನಾ ವಿದ್ಯಾರ್ಥಿಯೊಬ್ಬರು ಪಡೆದ ಅತ್ಯಧಿಕ ಪ್ಯಾಕೇಜ್ ಐವತ್ತು ಮೈನಸ್ ಅರವತ್ತು ಲಕ್ಷ ರೂಪಾಯಿಗಳು ಎಂಬುದು ಗಮನಿಸಬೇಕಾದ ಸಂಗತಿ. ಎನ್ಐಟಿ ಪಾಟ್ನಾ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಒಂದು ಹಂಡ್ರೆಡ್ ಹತ್ತು ಪರ್ಸೆಂಟ್ ಒಟ್ಟಾರೆ ನಿಯೋಜನೆಗಳೊಂದಿಗೆ ದಾಖಲೆಯನ್ನು ಸೃಷ್ಟಿಸಿತು. ಅದಿತಿ ತಿವಾರಿ ತಂದೆ ಟಾಟಾ ಸ್ಟೀಲ್ ಉದ್ಯೋಗಿಯಾಗಿ ಕೆಲಸ ಮಾಡುತ್ತಿದ್ದರೆ, ತಾಯಿ ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿದ್ದರು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.